ಇನ್ನು ಇವತ್ತಿನ ಕಾರ್ಯಕ್ರಮದಲ್ಲಿ ಸಂಧಿವಾತದ ಸಮಸ್ಯೆಗಳ ಬಗ್ಗೆ ನಾವು ಮಾತನಾಡ್ತೀವಿ. ಈ ಸಂಧಿವಾತ ಅಂತಂದ್ರೇನು, ಸಂಧಿವಾತ ಬರೋದಕ್ಕೆ ಕಾರಣಗಳು ಏನಿರಬಹುದು, ಸಂಧಿವಾತದ ಲಕ್ಷಣಗಳು ಯಾವ ರೀತಿ ಕಾಣಿಸ್ಕೊಳ್ಳುತ್ತೆ, ಇತ್ತೀಚಿನ ದಿನಗಳಲ್ಲಿ ಯಂಗ್ಸ್ಟರ್ಸ್ ಅಲ್ಲಿ ಕೂಡ ಈ ಮಂಡಿ ನೋವಿನ ಸಮಸ್ಯೆ ಅನ್ನುವಂಥದ್ದು ಹೇಳ್ತಾ ಇದ್ದಾರೆ. ಈ ಮುಂಚೆ ವಯಸ್ಸಾದವರಲ್ಲಿ ಮಾತ್ರ ಇರ್ತಾ ಇತ್ತು. ಪೇನ್ ಬರ್ತಾ ಇದೆ ಅಂದ ತಕ್ಷಣ ಪೇನ್ ಕಿಲ್ಲರ್ಸ್ ನ ಯೂಸ್ ಮಾಡ್ತಿರ್ತಾರೆ, ಪೇನ್ ನ ಮುಂದೂಡ್ತಾ ಇರ್ತೀವಿ. ಇನ್ನು ಸಂಧಿವಾತದ ಸಮಸ್ಯೆ ಇದೆ ಅಂತಂದಾಗ ನಮಗೆ ಅಲೈನ್ಮೆಂಟ್ ಥೆರಪಿ ಅನ್ನುವಂಥದ್ದು ಯಾವ ರೀತಿ ಸಹಾಯ ಮಾಡುತ್ತೆ, ಇನ್ನು ನಾವು ವ್ಯಾಯಾಮ ಮಾಡಬೇಕಾ ಮಾಡಬಾರ್ದಾ, ಸಾಕಷ್ಟು ಜನ ಮೆಟ್ಲು ಹತ್ತೋದಕ್ಕೆ ಕೂಡ ತುಂಬಾ ಹಿಂಸೆ ಪಡ್ತಾ ಇರ್ತಾರೆ, ಕೆಳಗಡೆ ಕುತ್ಕೊಳ್ಳೋದಕ್ಕಾಗೋದಿಲ್ಲ ಅಂತ ಸಫರ್ ಮಾಡ್ತಾ ಇರ್ತಾರೆ. ಈ ರೀತಿ ತೊಂದರೆಗಳಾಗ್ತಾ ಇದ್ದಾಗ ಅವ್ರು ನಾರ್ಮಲ್ ಲೈಫ್ ನ ಲೀಡ್ ಮಾಡೋದಕ್ಕೆ ಸಾಧ್ಯ ಇದೆಯಾ ಇಲ್ವಾ, ಇದೆಲ್ಲದ್ರ ಬಗ್ಗೆ ನಮಗೆ ಕಾರ್ಯಕ್ರಮದಲ್ಲಿ ಸಂಪೂರ್ಣವಾಗಿರುವಂತಹ ವಿಚಾರವನ್ನ ತಿಳಿಸ್ಕೊಡೋದಕ್ಕೆ ನಮ್ಮ ಜೊತೆಯಲ್ಲಿದ್ದಾರೆ yoga therapist, divine healer, diet expert, Ayurveda ವೈದ್ಯರಾಗಿರುವಂತಹ doctor Sanjeev sir. ಡಾಕ್ಟರ್ನ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ಳೋಣ. ನಮಸ್ತೆ ಡಾಕ್ಟರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಸೊ ಪೇನ್ ಬರ್ತಾ ಇದೆ ಅಂತಂದ್ರೆ ಮನುಷ್ಯ ಒಂದ್ ರೀತಿ ಸ್ಟ್ರೆಸ್ ಒಳಗಾಗ್ತಾರೆ, ಕುಗ್ಗೋಗ್ತಾರೆ ಅಂತ ಹೇಳ್ಬೋದು. ಇನ್ನು ಈ ಜಾಯಿಂಟ್ಸ್ ಪೇನ್ ಬರೋದಕ್ಕೆ ಪ್ರಮುಖವಾಗಿರುವಂತಹ ಕಾರಣಗಳು ಏನು, ಯಾಕೆ ಈ ಪೇನ್ ಅನ್ನುವಂಥದ್ದು ಬರುತ್ತೆ, ಇದ್ರ ಬಗ್ಗೆ ತಿಳಿಸ್ಕೊಡಿ.
ಸಂಧಿವಾತ, ಇದು ಸಂಧಿ ಅಂದರೆ ಜಾಯಿಂಟ್ಸ್ಗಳು, ವಾತ ಅಂದರೆ ನಾವು ವಾತದೋಷ ಅಂತ ಹೇಳ್ತೀವಿ ಅಥವಾ ವಾಯು ಅಂತ ಹೇಳ್ತೀವಿ. ಅದರಿಂದ ಬರುವಂತಹ ಒಂದು ರೋಗ, ಅದಕ್ಕೆ ಸಂಧಿವಾತ ಅಂತ ಕರೀತಾರೆ. ಅದನ್ನೇ ಮಾಡರ್ನ್ ಮೆಡಿಕಲ್ ಸೈನ್ಸಲ್ಲಿ Osteoarthritis ಅಂತ ಹೇಳ್ತಾರೆ. ನಾವು ಆ್ಯಕ್ಚುಲಿ ಇವಾಗ Osteoarthritis ಅಂತ ಹೇಳಿದ್ರೆ ಎಲ್ಲರಿಗೂ ಅರ್ಥ ಆಗುತ್ತೆ. ಸಹಜವಾಗಿ ಅಥವಾ ವೈಡ್ಲಿ ಅಥವಾ ತುಂಬ ಜನರಿಗೆ ಸಂಧಿವಾತ ಅಥವಾ Osteoarthritis ಹೇಳಿಕೊಳ್ಳೋ ನೆನಪು ಬರೋದು ಮಂಡಿ. ಮಂಡಿ ಇಲ್ಲಿ ಮೂಳೆ ಸವೆತ ಆಗಿರುತ್ತೆ, ನಂಗೆ ನಡೆಯೋಕ್ಕಾಗಲ್ಲ, ಸ್ಟೆಪ್ಸ್ ಹತ್ತಕ್ಕಾಗಲ್ಲ, ಕೆಳಗಡೆ ಕೂರೋಕ್ಕಾಗಲ್ಲ, ಚೇರ್ ಮೇಲೆ ಕೂತ್ಕೊಂಡ್ರೆ ಎದ್ದ ಮೇಲೆ ನಡೆಯೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ, ತೀವ್ರವಾದ ನೋವು, ತೀವ್ರ ವೇದನೆ ಇರ್ತದೆ, ವೇಟ್ ಜಾಸ್ತಿ ಇದ್ದಾಗ ನೋವು ಜಾಸ್ತಿ ಇರ್ತದೆ. ಇದೆಲ್ಲ ಒಂದೊಂದು ಲಕ್ಷಣಗಳು. ಜೊತೆಗೆ ಈ ಸಂಧಿವಾತ ಜಾಸ್ತಿ ಆಗುವಂಥದ್ದು ಚಳಿಗಾಲದಲ್ಲಿ ನೋವು ತೀವ್ರತೆ ಜಾಸ್ತಿ ಇರುತ್ತೆ, ತಣ್ಣೀರಲ್ಲಿ ಕೆಲಸ ಮಾಡಿದ್ರೆ ನೋವು ಜಾಸ್ತಿ ಆಗ್ತಾ ಹೋಗುತ್ತೆ. ಇವೆಲ್ಲವೂ ಲಕ್ಷಣಗಳು. ಸೊ Osteoarthritis ಅಥವಾ ಸಂಧಿವಾತ ಅಂತ ಹೇಳಿದಾಗ ಈ ಲಕ್ಷಣ ಇದ್ದಾಗ ನಾವು ಸಂಧಿವಾತ ಅಂತ ಹೇಳ್ತೀವಿ. ಒಂದು ನಮ್ಮ ಒಂದು 2 ಅಥವಾ 3 ಜನ್ರೇಷನ್ ಮೇಲ್ಗಡೆ ಹೋದರೆ, ಅಂದರೆ ನಮ್ಮ ಅಜ್ಜಿ ತಾತ ಅಥವಾ ಮುತ್ತಜ್ಜಿ ತಾತ ಹೋದರೆ ಆವಾಗಲೂ ಇದು ಜಿರಿಯಾಟ್ರಿಕ್ ಇಶ್ಯೂ ಅಥವಾ ವಯಸ್ಸಾದರ ರೋಗ ಆಗಿರಲಿಲ್ಲ.
ಮುತ್ತಾತ.
ಆವಾಗಲೂ ಆರಾಮ ನಡೀತಾ ಇದ್ದರು, ಅವರಿಗೆ ಮಂಡಿ ನೋವು ಬರ್ತಿರಲಿಲ್ಲ ಅಥವಾ ಆಸ್ಟಿಯೋ ಆರ್ಥರೈಟಿಸಿಂದ ಸಫರ್ ಆಗ್ತಿರಲಿಲ್ಲ. ಒಂದು 2 ಜನ್ರೇಷನ್, ಒಂದು ಜನ್ರೇಷನ್ ಅಪ್ ಹೋದರೆ ಆವಾಗ ಇದು ವೃದ್ಧಾಪ್ಯದ ರೋಗ ಅಂತ ಬರ್ಲಿಕ್ಕೆ ಸ್ಟಾರ್ಟ್ ಆಯಿತು. ಅಂದರೆ ಏಜ್ ಆದರೆ ಬರಬೇಕು ಅಂತ ಬರ್ಲಿಕ್ಕೆ ಸ್ಟಾರ್ಟ್ ಆಯಿತು. ಇವಾಗ ಮಧ್ಯವಯಸ್ಕರಿಗೂ ಸಮೇತ ಬರುವಂತಹ ಒಂದು ಸಾಮಾನ್ಯ ರೋಗ ಆಗಿದೆ. ಅದಕ್ಕೆ ಕಾರಣ ತುಂಬ ಇದೆ. ಮೊದಲನೇದಾಗಿ ನಾವು ಈ ಸಂಧಿವಾತ ಅಂದರೆ ಡೈರೆಕ್ಟಾಗಿ ಮೂಳೆ ಸವೆತ ಆಗೋದಾ ಅಲ್ಲ. ನಮ್ಮ ಎಲ್ಲ ಜಾಯಿಂಟ್ಸ್ಗಳು ಹೇಗೆ ಅಂದರೆ ಈಗ ನಾವು ಮಂಡಿಯನ್ನು ಮಡಚ್ತೀವಿ ಅಂದರೆ ಹೀಗೆ ಜಾಯಿಂಟ್ಸ್ ಇರ್ತಾವಲ್ಲ, ಮಡಚಿದಾಗ ಹೀಗಾಗಬೇಕು ನೋಡಿ ಇಲ್ಲಿ ಅಲ್ವಾ. ಇದು ಈ ಥರ ಇದ್ದಾಗ ಏನಾಗುತ್ತೆ, ನಮಗೆ ಚಲನೆ ಸುಲಭವಾಗಿರುತ್ತೆ ಅಲ್ವಾ. ಸೊ ಈ ಸ್ವಲ್ಪ ಹಿಂಗಾಗ್ಬಿಟ್ರೆ ಇಲ್ಲಿ ಉಜ್ಜಕ್ಕೆ ಸ್ಟಾರ್ಟ್ ಆಯಿತು ಅಲ್ವಾ. ಸೊ ಆವಾಗ ಏನಾಗುತ್ತೆ, ನಮಗೆ ನೋವು ಸ್ಟಾರ್ಟ್ ಆಗುತ್ತೆ. ಹಿಂಗಾಗ್ಬಿಟ್ರೆ ಮೂಮೆಂಟ್ ಆಗಲ್ಲ, ಆವಾಗ ನಮಗೆ ಕೆಳಗಡೆ ಕೂರೋಕ್ಕಾಗಲ್ಲ, ಮೆಟ್ಲು ಹತ್ತಕ್ಕಾಗಲ್ಲ. ಅಂದರೆ ಈ ಎರಡು ಏನು ಬೋನ್ಸ್ ಇರ್ತವೆ ಅಥವಾ ಎಲುಬುಗಳು ಅಂತ ಏನು ಹೇಳ್ತೀವಿ, ಅದು ಒಂದಕ್ಕೊಂದು ಉಜ್ಜಕ್ಕೆ ಸ್ಟಾರ್ಟ್, ಅದು ಮೂಳೆ ಸವತ ಆಗೋದು ಆವಾಗ.
ಸೌಂಡ್ ಕೂಡ ಬರುತ್ತೆ ಆ ಸಂದರ್ಭದಲ್ಲಿ.
ಹೌದು. ಹಾಗಾದರೆ ಹಿಂಗಿರೋದು ಹಿಂಗೆ ಯಾಕಾಯಿತು? ಅದಾಗ್ಲಿಕ್ಕೆ ಕಾರಣ ಹುಡುಕಬೇಕು. Osteoarthritis ಅಂತ ಹೇಳಿದ್ರೆ ಅದು ಫಸ್ಟು ಅಲ್ವಾ. ಈಗ ನಾನು ಹಿಂಗೆ ಇಟ್ಕೊಂಡಿದ್ದಾಗ ಹಿಂಗಿರುತ್ತಲ್ವ, ಹಿಂಗೆ ಇದನ್ನು ಮೇಲ್ಗಡೆಗೆ ಅಥವಾ ಮೇಲ್ಮುಖವಾಗಿ ಹಿಡ್ಕೊಂಡಿರೋದು, ಇದನ್ನು ಕೆಳಮುಖವಾಗಿ ಹಿಡ್ಕೊಂಡಿರ್ಲಿಕ್ಕೆ ಕೆಲವೊಂದು ಅದಕ್ಕೆ ನಾವು ಕಾರ್ಟಿಲೇಜಸ್ ಅಂತ ಹೇಳ್ತೀವಿ. ಅಂದರೆ ಇದ್ರ ಅಕ್ಕಪಕ್ಕ ಒಂದು ಜಾಯಿಂಟ್ಸ್, ಅಕ್ಕಪಕ್ಕ ಒಂದು ಶೀಲ್ಡ್ ಇರ್ತವೆ, ಆಮೇಲೆ ಮಸಲ್ಸ್ the end ಅದಕ್ಕೆ ಹಿಡ್ಕೊಂಡಿರ್ತವೆ, ಲಿಗಮೆಂಟ್ಸ್ ಅಂತ ಹೇಳ್ತೀವಿ. ನೀವು ಇವಾಗೆಲ್ಲ ಕೇಳ್ತೀರಾ ಇಂಜುರಿ ಲಿಗಮೆಂಟ್ ಟೇರ್ ಆಗಿದೆ ಅಂತೆಲ್ಲ ಹೇಳ್ತಾರಲ್ವ, ಹಾಗೆ ಲಿಗಮೆಂಟ್ಸ್ ಅದನ್ನು ಹೋಲ್ಡ್ ಮಾಡಿರುತ್ತೆ. ಅಂದರೆ ನಿರಂತರವಾಗಿ ಈ ಚಲನೆ ಸುಲಭ ಆಗೋ ಥರ ಎರಡೂ ಕಡೆಗೆ ಅದನ್ನು ಸ್ಟ್ರಾಂಗಾಗಿ ಹೋಲ್ಡ್ ಮಾಡಿರುತ್ತೆ. ಯಾವಾಗ ಅದು ವೀಕ್ ಆಗತ್ತೋ, ಅಂದರೆ ರೌಂಡ್ ಇರುವಂತಹ ಕಾರ್ಟಿಲೇಜ್ಗಳು ಅಥವಾ ಲಿಗಮೆಂಟ್ಗಳು ಅಥವಾ ಟೆಂಡಾನ್ಗಳು ಅಂದರೆ ಹಿಡ್ಕೊಳ್ಳುವಂತಹ ಶಕ್ತಿಯನ್ನು ಕಳ್ಕೊಳ್ಳುತ್ತೋ, ಆವಾಗ ನಿಧಾನಕ್ಕೆ ಈ ಗ್ಯಾಪ್ ಕಮ್ಮಿ ಆಗ್ತಾ ಬರುತ್ತೆ. ನಿಮ್ಗೆ ಅವಾಗ Osteoarthritis ಅಂತ ಶುರು ಆಗುತ್ತೆ. ಅರ್ಥ ಆಯ್ತಾ? ಇದು ಆ್ಯಕ್ಚುಯಲ್ ರೋಗ. ಇದು ಮಂಡಿಲ್ ಮಾತ್ರ ಆಗತ್ತಾ? ಖಂಡಿತ ಇಲ್ಲ. ಎಲ್ಲೆಲ್ಲಿ ನಮಗೆ ಈ ಒಂದು ನಾನು ಸಮಸ್ಯೆ ಹೇಳಿದೆ ಈ ಥರ ಆಗುವಂಥದ್ದು, ಅದು ಯಾವುದೇ ನಮ್ಮ ಜಾಯಿಂಟ್ಸಲ್ಲಿ ಆಗಬಹುದು. ಮಂಡಿಯಲ್ಲಿ ಯಾಕೆ ಜಾಸ್ತಿ ಇರುತ್ತೆ ಅಂತ ಹೇಳಿದ್ರೆ, ನಮ್ಮ ಮಂಡಿ ನಮ್ಮ ದೇಹದ ಸಂಪೂರ್ಣ ಭಾರವನ್ನು ಹೊರ್ಕೊಡ್ತಾ ಇರ್ತದೆ. ಹಾಗಾಗಿ ಮತ್ತು ನಾವು ತುಂಬ ಯೂಸ್ ಮಾಡುವಂಥದ್ದು, ನಾವು ಎದ್ದರೆ, ಕೂತ್ಕೊಂಡ್ರೆ, ನಿಂತ್ಕೊಂಡ್ರೆ, ಸ್ಟೆಪ್ಸ್ ಹತ್ತಲಿಕ್ಕೆ, ನಡೀಲಿಕ್ಕೆ ಎಲ್ಲ ನಾವು ಯೂಸ್ ಮಾಡಬೇಕಾಗಿರೋದು ಮಂಡಿನೇ ಆಗಿರೋದ್ರಿಂದ ನಮಗೆ ಫಸ್ಟ್ ಗಮನಕ್ಕೆ ಬರೋದೇ ಮಂಡಿ ಆಗಿರುತ್ತೆ.
ಮಂಡಿ.
ಬೇರೆ ಯಾವುದೇ ಜಾಯಿಂಟ್ಸ್ಗೆ Osteoarthritis ಬಂದಾಗ ಅದರ ತೀವ್ರತೆಯೂ ಕಮ್ಮಿ ಇರುತ್ತೆ, ಜೊತೆಗೆ ನಮ್ಗೆ ಅನುಭವಕ್ಕೆ ಬರ್ತಾ ಇರಲ್ಲ ಅಷ್ಟು. ಸೊ ನಾವು ಇಗ್ನೋರ್ ಮಾಡ್ಕೊಂಡು ಹೋಗಿರ್ತೀವಿ ಅಷ್ಟೆ.
ಆರಾಮಾಗಿರ್ತೀವಿ. Osteoarthritis ಅಥವಾ ನೀವು ಸಂಧಿವಾತದ ಸಮಸ್ಯೆ ಇದ್ದಾಗ ಅವ್ರು ಯಾವುದೇ ರೀತಿ ಎಕ್ಸಸೈಸ್ ಮಾಡಬಾರ್ದು, ಸ್ಪೋರ್ಟ್ಸ್ ಆಕ್ಟಿವಿಟೀಸಲ್ಲಿ ಇರಬಾರ್ದಾ, ಮಾಡಬೇಕಾ ಬೇಡವಾ, ಈ ಒಂದು ಗೊಂದಲದಲ್ಲಿ ಇರ್ತಾರೆ. ಸೊ ಇದು ಎಷ್ಟು ಸರಿ ಎಷ್ಟು ತಪ್ಪು? ಈ ಥರ ಸಂಧಿವಾತ ಇದೆ ಅಂದಾಗ ಅವ್ರು ಯಾವುದೇ ರೀತಿ ಸ್ಪೋರ್ಟ್ಸಲ್ಲಿ ಇರಬಾರ್ದು, ಎಕ್ಸಸೈಸ್ ಮಾಡಬಾರ್ದು, ವರ್ಕೌಟ್ ಮಾಡಬಾರ್ದಾ, ಏನು ಹೇಳ್ತೀರಾ ಡಾಕ್ಟರ್?
ನನ್ನ ಉತ್ತರ ನಿಮಗೆಲ್ಲ ಆಶ್ಚರ್ಯವಾಗಬಹುದು, ಆಯಿತಾ? ಸಂಧಿವಾತ ಬರಲಿಕ್ಕೆ ಈಗಿನ ಪ್ರಸ್ತುತ ಒಂದು ಇದರಲ್ಲಿ ಟೈಮಲ್ಲಿ ಸಂಧಿವಾತ ಬರಲಿಕ್ಕೆ ಮುಖ್ಯವಾದ ಕಾರಣ ನಾವು ಎಕ್ಸಸೈಸ್ ಮಾಡದೇ ಇರುವಂಥದ್ದು. ನಾವು ಯಾವಾಗ ಎಕ್ಸಸೈಸ್ ಮಾಡಲ್ಲ, ನಮ್ಮ ಪ್ರಾಮುಖ್ಯತೆ, ನಮ್ಮ ಪ್ರಿಯಾರಿಟಿ ಬೇರೆ ಕಡೆಗೆ ಹೋಗ್ತಾ ಇರುತ್ತೆ. ಆವಾಗ ನಮ್ಮ ಮಾಂಸಗಳು ಶಕ್ತಿಹೀನವಾಗ್ತವೆ, ಅಂದರೆ ಮಾಂಸಪೇಶಿಗಳು ಶಕ್ತಿಹೀನ ಆಗ್ತಾ ಹೋಗ್ತವೆ. ಆ ಲಿಗಮೆಂಟ್ಗಳು, ಆ ಕಾರ್ಟಿಲೇಜಸ್ಗಳು, ಆ ಏನು ಅದರ ಹೋಲ್ಡಿಂಗ್ ಕೆಪಾಸಿಟಿ ಏನಿರುತ್ತೆ ಅದು ಕ್ಷೀಣ ಆಗ್ತಾ ಬರುತ್ತೆ, ಆಯಿತಾ? ಈ ಜಾಯಿಂಟ್ಸ್ಗಳು ಅಷ್ಟೇ, ನಾವು ಅದನ್ನು ಎಷ್ಟರ ಮಟ್ಟಿಗೆ ಉಪಯೋಗಿಸ್ತಾ ಇರ್ತೀವಿ, ನಮ್ಮ ದೇಹ ಎಷ್ಟರ ಮಟ್ಟಿಗೆ ಚಲನೆ ಮಾಡ್ತಾ ಇರ್ತದೆ, ಅಂದರೆ ಪ್ರತಿಯೊಂದು ಮಾಂಸಪೇಶಿಗಳಿರ್ಬಹುದು, ಪ್ರತಿಯೊಂದು ಜಾಯಿಂಟ್ಸ್ಗಳಿರ್ಬೋದು, ನಾವು ಅದನ್ನು ಎಷ್ಟರ ಮಟ್ಟಿಗೆ ಅದನ್ನು ಯೂಸ್ ಮಾಡ್ತಾ ಇರ್ತೀವಿ, ಎಷ್ಟರ ಮಟ್ಟಿಗೆ ಚಲನಶೀಲವಾಗಿ ಇಟ್ಕೊಂಡಿರ್ತೀವಿ, ಅಂದರೆ ಎಕ್ಸಸೈಸ್ ಮಾಡಿಕೊಂಡು ಅಥವಾ ಯೋಗಾಸನ ಮಾಡ್ಕೊಂಡಿರ್ತೀವಿ, ಆವಾಗ ಅದು ಹೆಲ್ದಿಯಾಗಿರುತ್ತೆ. ಬಂದ ಮೇಲೆ ಮಾಡಿದರೆ ನಾವು ಅದನ್ನು ಇನ್ನಷ್ಟು ಡ್ಯಾಮೇಜ್ ಮಾಡ್ಬೋದು ಅಲ್ವಾ? ಈಗ ನನಗೆ ಕೈ ನೋವಿದೆ, ನಾನು 2 kg ಎತ್ಕೊಳ್ಳುವಷ್ಟು ಸಮೇತ ನನಗೆ ಶಕ್ತಿ ಇಲ್ಲ, ನನಗೆ ಆಲ್ರೆಡಿ ನೋವು ಶುರುವಾಗಿದೆ, ಹೋಗ್ಬಿಟ್ಟು 10 kg ಎತ್ಕೋತೀನಿ ಅಂತ ಹೇಳಿದ್ರೆ ಆಗತ್ತಾ? ಆಗಲ್ಲ. ನೋವು ಜಾಸ್ತಿ ಆಗೋ ಜೊತೆಗೆ ನನಗೆ ಕೈಗೆ ಇನ್ನೊಂದು ಪ್ರಾಬ್ಲಮ್ ಬರ್ಬೋದು. ಹಾಗಾಗಿ ಸಂಧಿವಾತ ಅಥವಾ Osteoarthritis ಜಾಸ್ತಿ ಆಗಲಿಕ್ಕೆ ಬರಲಿಕ್ಕೆ ಕಾರಣ ನಾವು ಹೆಲ್ದಿ ಹ್ಯಾಬಿಟನ್ನು ಇಟ್ಕೊಂಡಿಲ್ಲ, ನಾವು ಇಷ್ಟು ದಿನ ಎಕ್ಸಸೈಸ್ ಸರಿಯಾಗಿ ಮಾಡಿಲ್ಲ, ಅಥವಾ ನಾವು ಚೆನ್ನಾಗಿ ನಡೆದೂ ಇಲ್ಲ. ಪಕ್ಕದ ಅಂಗಡಿ ಹೋಗ್ಲಿಕ್ಕೂ ನಾವು ಸ್ಕೂಟರ್ ತೊಗೊಂಡು ಹೋಗಿರ್ತೀವಿ ಅಲ್ವೇ, ಅಡಿಕ್ಟ್ ಆಗಿಬಿಟ್ಟಿರ್ತೀವಿ.
ಅಡಿಕ್ಟ್ ಆಗ್ಬಿಟ್ಟಿರ್ತೀವಿ ಅಷ್ಟು.
ಸೊ ಹಂಗಾಗಿ ಆವಾಗ ನಮಗೆ ಈ ಸಂಧಿವಾತ ಬರುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಸಂಧಿವಾತ ಬಂದುಬಿಟ್ಟಿದೆ, ಡಾಕ್ಟರ್ ಸಂಜೀವ್ ಅವರು ಹೇಳಿದರು ನಾವು ವ್ಯಾಯಾಮ ಮಾಡದಿರೋದ್ರಿಂದ ಬಂತು ಅಂತ ವ್ಯಾಯಾಮ ಮಾಡಲಿಕ್ಕೆ ಹೋಗಬೇಡಿ. ಸಂಧಿವಾತ ಬಂದಾಗ ಅದಕ್ಕೆ ಬೇರೆ ಥರನೇ ನಾವು ಶಕ್ತಿ ಕೊಟ್ಟು, ಅಂದರೆ ಮಾಂಸಪೇಶಿಗಳಿಗೆ, ಆ ಲಿಗಮೆಂಟ್ಗಳಿಗೆ, ಆ ಕಾರ್ಟಿಲೇಜ್ಗೆ ಶಕ್ತಿಯನ್ನು ತುಂಬಿ, ಆ ಜಾಯಿಂಟ್ಗೆ ಶಕ್ತಿಯನ್ನು ತುಂಬಿ ಆದಮೇಲೆ ಹಂತ ಹಂತವಾಗಿ ಎಕ್ಸಸೈಸ್ಗಳನ್ನು ಮಾಡಿಕೊಂಡು ಮತ್ತಷ್ಟು ಶಕ್ತಿ ಬರ್ಸ್ಕೊಂಡು ಮಾಡ್ಬೋದು.
ಓಕೆ, ಈಗ ಸಾಕಷ್ಟು ಜನ ಸಂಧಿವಾತ ಇರೋರು ಕಾರ್ಯಕ್ರಮ ನೋಡ್ತಿರ್ತಾರೆ, ಅವ್ರಿಗೂ ಕೂಡ ಒಂದು ಪ್ರಶ್ನೆ ಮೂಡುತ್ತೆ. ಸಂಧಿವಾತ ಸಮಸ್ಯೆ ಇದೆ ಅಂದಾಗ ನಾನು ಪೇನ್ ಬರ್ತಾ ಇದೆ ಅಂದ್ರೆ ಮಾತ್ರೆ ತಗೊಂಡು ಸುಮ್ಮನೆ ಆಗ್ಬಿಡೋದ, ಅಥವಾ ಯಾವ್ದಾದ್ರು ಒಂದು ಆಯಿಲ್ ಪ್ರಿಪೇರ್ ಮಾಡ್ಕೊಂಡು ಆಯಿಲ್ ಅಪ್ಲೈ ಮಾಡ್ಕೊಂಡ್ರೆ ನೋವು ಕಡಿಮೆ ಆಗುತ್ತಾ? ಸೊ ಯಾವ್ದು ಬೆಸ್ಟ್ ಅಂತ ತಾವು ಸಜೆಸ್ಟ್ ಮಾಡ್ತೀರಾ ಡಾಕ್ಟರ್?
ಪೇನ್ ಕಿಲ್ಲರ್ ತಗೊಂಡಾಗ ನೋವು ಕಡಿಮೆ ಆಗುತ್ತೆ ಅಲ್ವಾ? ಹಾಗೇನೆ ಇವಾಗ ಮಾರ್ಕೆಟಲ್ಲಿ ತುಂಬ ಈ ಪೇನ್ ಕಿಲ್ಲರ್ ಲಿನಿಮೆಂಟ್ ಅಂತ ಹೇಳ್ತೀವಿ, ಪೇನ್ ಕಿಲ್ಲರ್ ಆಯಿಲ್ ಅಂತ ಹೇಳ್ತೀವಿ, ಪೇನ್ ಕಿಲ್ಲರ್ ಆಯಿಂಟ್ಮೆಂಟ್ ಅಂತ ಹೇಳ್ತೀವಿ, ಪೇನ್ ಕಿಲ್ಲರ್ ಸ್ಪ್ರೇ ಅಂತ ಹೇಳ್ತೀವಿ. ಎಲ್ಲವೂ ಏನಂತ ಹೇಳಿದರೆ ಅದು ನೀವು ಅಪ್ಲೈ ಮಾಡಿದಾಗ ಖಂಡಿತ ನಿಮ್ಮ ನೋವು ಕಮ್ಮಿ ಆಗುತ್ತೆ. ನಿಮಗೆ ನೋವು ಅನ್ನೋದು ಒಂದು ಲಕ್ಷಣ, ಸಿಂಪ್ಟಮ್ ಅಷ್ಟೇ ಅಲ್ವಾ? ರೋಗ ಬೇರೆ ಇದೆ. ರೋಗ ವಾಸಿಯಾಗತ್ತಾ? ಖಂಡಿತ ಇಲ್ಲ. ನೀವು ಅದಕ್ಕೆ ಎಡಿಕ್ಟ್ ಆಗ್ತಾ ಇದ್ರೆ ಏನಿಲ್ಲ, ನೀವು ನೋವು ಬರುತ್ತೆ ಮಾತ್ರೆ ನುಂಗ್ತೀರ, ನೋವು ಬರುತ್ತೆ ಮಾತ್ರೆ ನುಂಗ್ತೀರ, ಹಾಗೆ ಆಗ್ತಾ ಇದೆ ಬಿಟ್ಟರೆ ಅದು ಕಡಿಮೆ ಆಗಲ್ಲ. ಇನ್ನೊಂದು ವಿಷಯ ಹೇಳ್ತೀನಿ, ಸಂಧಿವಾತ ಅಥವಾ Osteoarthritis ಏನಿರುತ್ತೆ ಅಂತ ಹೇಳಿದ್ರೆ ಇದಕ್ಕೆ ನಾವು ಪ್ರೋಗ್ರೆಸಿವ್ ಡಿಸಾರ್ಡರ್ ಅಂತ ಹೇಳ್ತೀವಿ. ಅಂದರೆ ಅದು ಹಂತ ಹಂತವಾಗಿ ಜಾಸ್ತಿ ಆಗ್ತಾನೆ ಹೋಗುತ್ತೆ. ನೀವು ಅದನ್ನು ಸರಿ ಮಾಡ್ಕೊಳ್ಳಿಲ್ಲ ಅಂತ ಹೇಳಿದರೆ, ಅಥವಾ ಅದಕ್ಕೆ ಏನು ಕಾಸ್ ಇದೆ ಅದನ್ನು ರಿಪೇರಿ ಮಾಡ್ಕೊಂಡಿಲ್ಲ ಅಂತ ಹೇಳಿದರೆ ಅದು ಹಂತ ಹಂತವಾಗಿ ಜಾಸ್ತಿ ಆಗ್ತಾ ಹೋಗುತ್ತೆ. ನಿಮ್ಗೆ ಗೊತ್ತಿರ್ಬೋದು, ನೀವೇ ಅದನ್ನಾದ್ರ ಪೇಷಂಟ್ ಬಂದವಲ್ಲ ಹಂಗೆ ಹೇಳ್ತಾರೆ, ಡಾಕ್ಟ್ರೇ ನಾನು ಹೋದ ವರ್ಷ ಆರಾಮಾಗಿ ತಿರುಪತಿ ತನಕ ತಿರುಪತಿ ಬೆಟ್ಟ ಹತ್ಕೊಂಡು ಹೋದೆ ಡಾಕ್ಟ್ರೇ, ಇವಾಗ ನನಗೆ ಒಂದು 10 ಮೆಟ್ಟೆ ಹತ್ತಕ್ಕಾಗಲ್ಲ ಅಂತ ಹೇಳಿಬಿಟ್ಟು.
ಯಾಕೆ ತಿರುಪತಿ ಬೆಟ್ಟ ಹತ್ತಿರೋದೇನಂತ ಹೇಳಿದ್ರೆ ವರ್ಷಕ್ಕೊಂದ್ಸಲ ಹತ್ತಿರ್ತೀರ ಅಷ್ಟೇ, ಮಿಕ್ಕಿ ಟೈಮಲ್ಲಿ ಎಕ್ಸಸೈಸ್ ಆಗಿರಲ್ಲ, ಯಾವುದೋ ಭಕ್ತಿಯಿಂದನೋ ಅಥವಾ ಏನೋ ಹತ್ತಿರ್ತೀವಿ ಅಲ್ವಾ. ಆ ಟೈಮಲ್ಲಿ Osteoarthritis ಇದ್ದಿರ್ಬೋದು, ಶುರು ಆಗಿದ್ದಿರಬಹುದು. ಆದರೆ ಇವಾಗೇನಾಗಿದೆ, ಅದು ಅದರ ನೆಕ್ಸ್ಟ್ ಹಂತ ತಲುಪಿಬಿಟ್ಟಿದೆ. ಹಾಗಾಗಿ ನಿಮಗೆ 10 ಸ್ಟೆಪ್ ಹಾಕಲಿಕ್ಕೂ ಆಗ್ತಿರಲ್ಲ. ಹೋಗ್ತಾ ಹೋಗ್ತಾ ಏನಾಗುತ್ತೆ, ಕಂಪ್ಲೀಟ್ ಲಾಕ್ ಆಗಿಬಿಡುತ್ತೆ. ಕೆಳಗಡೆ ಕೂಡೋದಂತೂ ಆಗಲಿಕ್ಕೇ ಇಲ್ಲ. ಇವನ್ ಮಲಗಿದಾಗ ಸಮೇತ ಮಂಡಿ ನೋವು ಅಥವಾ ಈ ಆಸ್ಟಿಯೋ ಆರ್ಥರೈಟಿಸ್ನ ಬರುವಂತಹ ನೋವು ತೀವ್ರವಾಗಿ ಬರಬಹುದು. ಹಾಗಾಗಿ ಈಗ ನಿಮಗೆ ಆಲ್ರೆಡಿ Osteoarthritis ಇದೆ ಅಥವಾ ಮಂಡಿ ನೋವು ಇದ್ದಾಗ ಬರೀ ಎಣ್ಣೆ ಹಚ್ಕೊಂಡು ಅಥವಾ ಪೇನ್ ಕಿಲ್ಲರ್ ತಗೊಂಡು ನಮ್ಗೆ ನೋವು ಕಮ್ಮಿ ಆಯಿತು ಅಂತ ಇರಬೇಡಿ. ಅದಕ್ಕೆ ಸರಿಯಾದ ರೀತಿಯ ಚಿಕಿತ್ಸೆಯನ್ನು ಪಡ್ಕೋಬಹುದು. ಅದನ್ನು ಆ ಜಾಯಿಂಟ್ಸನ್ನು, ಆ ಜಾಯಿಂಟ್ಸ್ ಸುತ್ತ ಇರುವಂತಹ ಮಾಂಸಪೇಶಿಗಳನ್ನು ಅಥವಾ ಅದಕ್ಕೆ ಏನೇನು ಅವಶ್ಯಕತೆ ಇದೆ ಅದನ್ನು ಅದಕ್ಕೆ ಶಕ್ತಿಯನ್ನು ತುಂಬಬಹುದು. ಜಾಯಿಂಟ್ಸನ್ನು ಮತ್ತೆ ಅದಕ್ಕೆ ರಿಜುವಿನೇಟ್ ಅಂತ ಹೇಳ್ತೀವಿ, ಅದನ್ನು ಖಂಡಿತವಾಗಲೂ ಮಾಡಬಹುದು. ಅದಾದಮೇಲೆ ನೀವು ಮತ್ತೆ ವಾಪಸ್ ನಡೀಲಿಕ್ಕೆ ಆಗುತ್ತೆ. ನಾನು ಯೂಶ್ವಲಿ ನನ್ನ ಹತ್ರ ಬರುವಂಥ ಪೇಷಂಟ್ಗೆ ಹೇಳ್ತೀನಿ, ನಮಗೆ ಬೆಂಗಳೂರಿಗೆ ತಿರುಪತಿ ತುಂಬ ಹತ್ತಿರ ಅಲ್ವೇ, ಸೊ ಬಂದಾಗ ಹೇಳ್ತೀನಿ. ಅಂದರೆ ಕೆಲವೊಂದು ಕಂಡೀಷನ್ ಇರುತ್ತೆ, ಆವಾಗ ನಿಮ್ಗೆ ತಿರುಪತಿ ಬೆಟ್ಟ ಹತ್ತಬೇಕಾ, ನಾನು ಹತ್ತಿಸ್ತೀನಿ ಅಂತ. ಅಂದರೆ ಕೆಲವೊಂದು ಹಂತದವರೆಗೂ ನಿಮ್ಮ Osteoarthritis, ನಿಮ್ಮ ಸಂಧಿವಾತ ನಿಮಗೆ ಸಂಪೂರ್ಣವಾಗಿ ಗುಣಮುಖವಾಗಿ ಅದನ್ನು ಆ ಜಾಯಿಂಟ್ಸನ್ನು ಮತ್ತೆ ಹೆಲ್ದಿಯರ್ ಅಥವಾ ಆರೋಗ್ಯಕರವಾಗಿ ಖಂಡಿತ ಮಾಡಬಹುದು.
ಖಂಡಿತವಾಗ್ಲೂ. ಸೊ ನಿಮಗೂ ಕೂಡ ಸರಿಯಾಗಿರುವಂತಹ ಚಿಕಿತ್ಸೆ ಬೇಕು. ಮಂಡಿ ನೋವಿನ ಸಮಸ್ಯೆ ಸಾಕಷ್ಟು ವರ್ಷಗಳಿಂದ ಬಳಲ್ತಾ ಇದ್ದೀರಾ, ಎಲ್ಲೋ ಒಂದು ಕಡೆ ಮಾತ್ರೆ ತೊಗೊಂಡಾಗ ಅಷ್ಟೇ ಪೇಯ್ನ್ ಕಡಿಮೆ ಆಗುತ್ತೆ ಅಂತಂದ್ರೆ ಖಂಡಿತ ಚಿಂತೆ ಮಾಡಬೇಡಿ. ನಿಮಗೆ ನೋವಿಲ್ಲದೆ ನೀವು ಜೀವನವನ್ನ ಸಾಗಿಸಬೇಕು ಅಂತಂದ್ರೆ ಸ್ಕ್ರೀನ್ ಮೇಲೆ ನಿಮಗೆ ವೇದಿಕ್ ಟ್ರೀಟ್ನ ಫೋನ್ ನಂಬರ್ಸ್ ಬರ್ತಾ ಇದೆ. ಸೊ ಕಾಲ್ ಮಾಡಿ ನೇರವಾಗಿ ಡಾಕ್ಟರ್ ಸಂಜೀವ್ ಸರ್ನ ನೀವು ಭೇಟಿ ಮಾಡಬಹುದು, ಆ ಒಂದು ಚಿಕಿತ್ಸೆಗಳನ್ನ ನೀವು ಪಡ್ಕೊಳ್ಬಹುದು. ನಮ್ಮ ಈ ಕಾರ್ಯಕ್ರಮ ಮುಂದುವರಿಯುತ್ತೆ ಒಂದು ಪುಟ್ಟ ವಿರಾಮದ ನಂತರ.
ಖ್ಯಾತ ಆಯುರ್ವೇದ ತಜ್ಞ ಡಾಕ್ಟರ್ ಸಂಜೀವ್ ನಾಯಕ್ ಸಾರಥ್ಯದಲ್ಲಿ Vedic Treat. ಖ್ಯಾತ ಆಯುರ್ವೇದ ತಜ್ಞ ಡಾಕ್ಟರ್ ಸಂಜೀವ್ ನಾಯಕ್ ಸಾರಥ್ಯದಲ್ಲಿ Vedic Treat.